ಓಕೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ಜಯಬೇರಿ ಸಾಧಿಸಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗರೊಂದಿಗೆ ನಾವು ಯಾವ ರೀತಿ ಅವರ ಸಂಭ್ರಮಾಚರಣೆಯನ್ನ ಕೇಳೋಣ.
ನಮ್ಮ ಅಖಿಲ್ನೇ ಸಾಕು, ಅವನೇ ಮಾಡ್ಕೊಂಡ್ಬಿಡ್ತಾನೆ.
ಆ, ಸರ್ ನಮಸ್ಕಾರ.
ನಮಸ್ತೆ ಅಣ್ಣ.
ಇವರೇ
ಆ, ಸರ್, ಹೇಗಿದೆ ನಿಮ್ಮ ನಿರೀಕ್ಷೆಗೆ ತಕ್ಕಂಥ ಪದ ಪ್ರತಿಫಲ ಸಿಕ್ಕಿದೆ? ಯಾವ ರೀತಿಯ ಒಂದು ಸಂಭ್ರಮಾಚರಣೆಯಲ್ಲಿ ತೊಡಗಿದೆ?
ಸರ್, ಮೊದಲನೇದಾಗಿ ನಮ್ಮೆಲ್ಲರ ಸರ್ವೋಚ್ಚ ನಾಯಕರು, ಪ್ರಧಾನಮಂತ್ರಿಗಳು, ವಿಶ್ವಗುರು ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂತಹ ಪ್ರಧಾನಿ ನರೇಂದ್ರ ಮೋದಿಗಳು ಮತ್ತು ಜಾತ್ಯತೀತ ಜನತಾದಳ ಪಕ್ಷದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು, ಇವರಿಬ್ಬರ ಒಂದು ಸಂಯುಕ್ತವಾದಂತಹ ಶ್ರಮ ಏನಾದರೂ ಮುಂದೆ ಹೋದರೆ ಅದಕ್ಕೆ ಸೋಲಿಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ. ಯಾವತ್ತು ನರೇಂದ್ರ ಮೋದಿ ಅವರು ಮತ್ತು ಎಚ್ ಡಿ ದೇವೇಗೌಡರು ಇದೇ ಚಿಕ್ಕಬಳ್ಳಾಪುರದಲ್ಲಿ ಒಂದು ಬಹಿರಂಗ ಸಭಾಂಗ ಸಭೆ ಮುಖಾಂತರ ಜನಕ್ಕೆ ಮನವಿ ಮಾಡಿದ್ರು, ಅವತ್ತೇ ನಮ್ಮ ಜಯ ನಿಶ್ಚಿತ ಆಗಿತ್ತು. ಆದರೆ ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸೋದು ಏನು ಅಂತಂದರೆ, ಚಿಕ್ಕಬಳ್ಳಾಪುರದ ಜನ ಇವತ್ತು ಮಾತುಗಾರರಲ್ಲ, ನಮಗೆ ಕೆಲಸಗಾರರು ಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಮಾತಾಡೋರು ಬೇಡಪ್ಪ ನಮಗೆ, ಮಾತು ಒಂದ್ಸರ್ತಿ ಮರಳಾಗಿ ನಾವು ಫುಲ್ ಆಗಿದ್ದೀವಿ, ಮತ್ತೆ ಮತ್ತೆ ನಾವು ಫುಲ್ ಆಗೋದಿಲ್ಲ. ನಮಗೆ ಅಭಿವೃದ್ಧಿ ಅಂತಂದ್ರೆ ಅದಕ್ಕೆ ಇನ್ನೊಂದು ಹೆಸರೇನೆ ಡಾಕ್ಟರ್ ಸುಧಾಕರ್ರು. ಅಂತ ಸುಧಾಕರ್ ಅವರು ಮತ್ತೆ ಬೇಕು ನಮಗೆ. ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಪಥ ಇನ್ನು ಮುಂದೆ ಹೋಗಬೇಕು. ಇವತ್ತು ಇಡೀ ದೇಶದಲ್ಲಿ ಚಿಕ್ಕಬಳ್ಳಾಪುರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಈ ಕ್ಷೇತ್ರವನ್ನು ರೂಪುಗೊಳಿಸ್ತಾರೆ ಡಾಕ್ಟರ್ ಸುಧಾಕರ್ ಅವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಜನರ ಒಂದು ನಿರೀಕ್ಷೆ ಮತ್ತು ಭರವಸೆಗಳು ಮುಂದಿನ ದಿನಗಳಲ್ಲಿ ಟೊಳ್ಳಾಗಲ್ವಲ್ಲ?
ಸರ್, ಅದಕ್ಕೆ ನಾನು ಹೇಳೋದು ಒಂದೇನೇನೆ, ಇಡೀ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರಾದರೂ ವೈಯಕ್ತಿಕವಾಗಿ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ರೆ ಅದು ಕೇವಲ ಡಾಕ್ಟರ್ ಸುಧಾಕರ್ ಅವರು ಒಬ್ಬರೇನೇನೆ. ಆ ಪ್ರಣಾಳಿಕೆ ಬಿಡು ಬಿಡುಗಡೆ ಮಾಡಬೇಕು ಅಂತಂದ್ರೇನೆ ಸಾಕಷ್ಟು ಆಲೋಚನೆ ಮಾಡಿದ್ದಾರೆ, ಸಾಕಷ್ಟು ರಿಸರ್ಚ್ ಮಾಡಿದ್ದಾರೆ ಅವರು. ಸೊ ಈ ಕ್ಷೇತ್ರಕ್ಕೆ ಏನು ಬೇಕಾಗಿದೆ, ಏನು ತರಬೇಕಾಗಿದೆ, ಎಂಟು ತಾಲೂಕುಗಳಲ್ಲಿ ಯಾವ್ಯಾವ ತಾಲೂಕಿಗೆ ಏನು ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಪ್ರಣಾಳಿಕೆಯಲ್ಲಿ ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ. ಇವತ್ತು ಆ ಪ್ರಣಾಳಿಕೆಯನ್ನು ನೂರಕ್ಕೆ ನೂರು ಅನುಷ್ಠಾನಕ್ಕೆ ತರ್ತಕ್ಕಂಥದ್ದೇನೇನೆ ಇವತ್ತು ಡಾಕ್ಟರ್ ಸುಧಾಕರ್ ಅವರ ಒಂದು ಮೂಲ ಧ್ಯೇಯ ಆಗಿರ್ತದೆ. ಏನು ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಹೊಸಕೋಟೆ, ಯಲಹಂಕ ಈ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಈ ಎರಡು ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಒಂದು ಮಿಲನವನ್ನ ಜನ ಒಪ್ಪಿದ್ದಾರೆ, ಜನ ಆಶೀರ್ವಾದ ಮಾಡಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಗ್ಗಟ್ಟನ್ನು ನಾವು ಇದೇ ರೀತಿ ಕಾಪಾಡಿಕೊಂಡು ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಜೈಬೇರಿ ಬಾರಿಸಿ ಕಾಂಗ್ರೆಸ್ನ ಈ ಒಂದು ಆಡಳಿತ ವಿರೋಧಿ ಅಲೆ ಏನಿದೆ ಇವತ್ತು ನಿಜವಾಗ್ಲೂ ಸಹ ಕೇವಲ ಒಂದು ವರ್ಷದಲ್ಲಿ ಯಾರಿಗಾದ್ರೂ ಇಷ್ಟೊಂದು ವಿರೋಧ ಅಲೆ ಬಂದಿದ್ರೆ ಅದು ಕೇವಲ ಕರ್ನಾಟಕ ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಸ್ಥಾನಿಕ ಶಾಸಕರು ಯಾರಿದ್ದಾರೆ ಅವರ ಒಂದು ನಾನು ಏನು ಅಂತ ನನ್ನ ನನ್ನ ಹತ್ರ ಪದ ಇಲ್ಲ, ಅವರಷ್ಟು ಕೆಳಮಟ್ಟದ ಭಾಷೆ ನಮಗೆ ಬರೋದಿಲ್ಲ ಅದು. ಹಾಗಾಗಿ ಅವರು ಅವರಿಗೆ ಅವರ ಅವರ ಸವಾಲನ್ನು ಇವತ್ತು ಅವ್ರು ಯಾವ ರೀತಿ ಸ್ವೀಕರಿಸ್ತಾರೆ, ಅದಕ್ಕೇನು ಉತ್ತರ ಕೊಡ್ತಾರೆ ಅನ್ನೋದು ಅವ್ರು ಮೊದಲು ಉತ್ತರ ಕೊಟ್ಟರೆ ನಂತರ ನಾನು ಅವ್ರನ್ನ ಕೇಳ್ತೀನಿ. ನಾನು
ಸರ್, ಒಂದು ವೇಳೆ ಸವಾಲು ಒಪ್ಕೊಂಡಿರ ಅವರು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ನೀವು ಮುಂದಿನ ಒಂದು ರೀತಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಸರ್, ಈಗ ಅವರು ಕೊಟ್ಟ ಮಾತನ್ನ ತಪ್ತಾರೆ, ಸವಾಲಿಂದ ಹಿಂಜರಿತಾರೆ ಅನ್ನೋ ಮಾತು ಅವ್ರ ಬಾಯಲ್ಲಿ ಬರಲಿ. ಆಮೇಲೆ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಇಬ್ಬರು ಒಟ್ಟಿಗೆ ಸೇರಿ ಅದಕ್ಕೆ ವಿರುದ್ಧವಾಗಿ ನಾವು ಏನು ಮಾಡಬೇಕು ಅನ್ನೋದನ್ನ ಚರ್ಚೆ ಮಾಡಿ ನಾವು ಹೇಳ್ತೀವಿ.
Okay.